ಹಾಯ್ ನಮಸ್ತೆ, ನಾನು ನಿಮ್ಮ ಪ್ರೀತಿಯ Suma. Welcome to Karnataka Madhyama. ನಾನೀಗ ಸಪ್ಪಲಮ್ಮ ದನಗಳ ಜಾತ್ರೆನಲ್ಲಿದ್ದೀನಿ. ಸೊ ನಾವೀಗಿರುವಂತಹ ಒಂದು ಚಪ್ರ ಜಿಂತಿರ್ಮನಹಳ್ಳಿ ಕೃಷ್ಣಮೂರ್ತಿ ಸರ್ ಅವರ ಒಂದು ಚಪ್ರದಲ್ಲಿದ್ದೀವಿ. ಸೊ ಅವರ ಒಂದು ಹೋರಿಗಳು ಈಗ ಮೆರವಣಿಗೆಯನ್ನ ಮುಗಿಸ್ಕೊಂಡು ಈಗ ತಾನೇ ಜಸ್ಟ್ ಬಂದಿದೆ ಚಪ್ಪರದೊಳಗಡೆ. ಸೊ ಬನ್ನಿ ಮಾತಾಡ್ಸೋಣ ಅವರನ್ನ. ಸರ್ ನಮಸ್ತೆ.
ನಮಸ್ತೆ, ಪುರುಷೋತ್ತಮ್ ಅಂತ ನಮ್ಮ ಹೆಸರು.
ಸೊ ಓಕೆ, ನಿಮ್ಮ ಪರಿಚಯ ಮಾಡ್ಕೊಡಿ ಸರ್ ನಮ್ಮ ವೀಕ್ಷಕರಿಗೆ. ಹೇಳಿ, ನಿಮ್ಮ ಹೆಸರು ಹೇಳಿ, ಯಾವ ಊರು?
ನಮ್ಮ ಹೆಸರು ಪುರುಷೋತ್ತಮ್ ಅಂತ, ಜಿಂಕ್ತಿಮ್ನಹಳ್ಳಿ.
ಓಕೆ, ಎಷ್ಟು ವರ್ಷದಿಂದ hallikar ಕಟ್ತಿದ್ದೀರಾ ಸರ್?
ನಾವೊಂದು ನಾ ಮೂವತ್ತು ನಲ್ವತ್ತು ವರ್ಷದಿಂದ ಮಾಡ್ತೀವಿ.
ನಿಮ್ಮ ತಂದೆ ತಾತನ ಕಾಲದಿಂದನೂ ಕೂಡ hallikar ಕಟ್ಕೊಂಡು ಬರ್ತಾ ಇರುವಂತಹ ಒಂದು ಕುಟುಂಬ.
ಹೌದೌದು ಹೌದು.
ಸೊ ಜಾತ್ರೆ ಎಷ್ಟು ವರ್ಷದಿಂದ ಮಾಡ್ತಿದ್ದೀರಾ ಸರ್?
ಜಾತ್ರೆ ನಾವು ಒಂದು ಇಪ್ಪತ್ತು ವರ್ಷದಿಂದ ಮಾಡ್ತಾ ಇದ್ದೀವಿ.
ಇಪ್ಪತ್ತು ವರ್ಷದಿಂದ ಮಾಡ್ತಾ ಇದ್ದೀರಾ. ಓಕೆ, ಈಗ ತಾನೇ ಮೆರವಣಿಗೆನ ಮುಗಿಸ್ಕೊಂಡು ಬಂದಿದ್ದೀರಾ, ಹೇಗ್ ಅನಿಸ್ತಾ ಇದೆ? ಮೆರವಣಿಗೆ ಎಲ್ಲ ಹೇಗ್ ನಡೀತು?
ಮೇಡಮ್, ಇಷ್ಟು ವರ್ಷಕ್ಕಿಂತ ಈಗಿಂತ ಜಾಸ್ತಿ, ಈ ಟೈಮ್ ಜಾಸ್ತಿ, ತುಂಬ ಇದು
ಹ್ಮ್, ಹೌದಾ? ಅಂದ್ರೆ ಜನ ಜಾಸ್ತಿನಾ ದನ ಜಾಸ್ತಿನಾ?
ದನನೂ ಜ ದನನೂ ಸೇರಿದೆ, ಜನನೂ ಸೇರಿದೆ.
ಓಕೆ, ಎರಡು ತುಂಬಾ ಚೆನ್ನಾಗಿ ಸೇರಿದೆ ಅಂತ ಹೇಳ್ತೀರಾ.
ಹೌದು ಹೌದು,
ಮೆರವಣಿಗೆ ಎಲ್ಲ ಹೇಗ್ ನಡೀತು?
ಚೆನ್ನಾಗಾಯ್ತು ಮೇಡಮ್.
ಸಾಕಷ್ಟು ಜನ ಫ್ರೆಂಡ್ಸ್ ಎಲ್ಲ ಬಂದಿದ್ದಾರೆ ಅನ್ಸುತ್ತೆ ಸಾಥ್ ಕೊಡೋದಕ್ಕೆ ಮೆರವಣಿಗೆಗೆ.
ಹಾಂ, ತುಂಬ ತುಂಬ ಜನ ಬಂದರು.
ಆ ಹೆಂಗ್ ಅನಿಸ್ತಾ ಇದೆ?
ಹೌದು ಹೌದು.
ಖುಷಿ ಇದೆ?
ಹಾಂ, ತುಂಬ ತುಂಬ ಚೆನ್ನಾಗಾಯ್ತು.
ಓಕೆ, ಎಷ್ಟ್ ಜೊತೆ ಹೋರಿಗಳಿದೆ ಸರ್ ಈಗ ಚಪ್ಪರದಲ್ಲಿ?
ನಮ್ದು ಆರು ಜೊತೆ, ನಮ್ದೊಂದು ಜೊತೆ, ನಮ್ಮ ಮಾವರ್ದೊಂದು ಜೊತೆ, ಟೋಟಲ್ ಆರು ಜೊತೆ ಇದೆ.
ಟೋಟಲ್ ನಿಮ್ಮ ಚಪ್ಪರದಲ್ಲಿ ಆರ್ ಜೊತೆ ಹೋರಿಗಳಿದೆ.
ಹೌದು, ಆರು
ಸೊ ಎಷ್ಟು ಅಲ್ಲಿಂದ ಎಷ್ಟು ಅಲ್ಲಿವರೆಗೂ ಇದೆ ಸರ್?
ಎರಡಲ್ಲೂ ಆರಲ್ಲೂ ಕಡೆ.
ಕಡೆವರೆಗೂ ಇದೆ. ಓಕೆ, ಆ ಘಾಟಿ ಜಾತ್ರೆನಲ್ಲಿ ಆ, ಗಡೇನಹಳ್ಳಿ ಉಪೇಂದ್ರ ಅವರ ಒಂದು ಚಪ್ಪರದಲ್ಲಿ ಅತಿ ಹೆಚ್ಚು ಬೆಲೆಗೆ ಎರಡಲ್ಲಲ್ವಾ ಅದು?
ಇಲ್ಲ ಇಲ್ಲ, ಅಲ್ಲಿಲ್ಲ,
ಹಾಲಲ್ಲಿ
ನಾಲ್
ಹಾಲಲ್ಲ.
ಹಾಲಲ್ಲಿ
ಹಾಲಲ್ಲು ಅತಿ ಹೆಚ್ಚು ಬೆಲೆಗೆ ಹಾಲಲ್ಲಿನ ಕರುಗಳನ್ನ ತಗೊಂಡ್ ಬಂದಿದ್ರು. ಸೊ ಘಾಟಿ ಜಾತ್ರೆಯ ವಿಡಿಯೋನ ನೀವು ನೋಡಿದ್ರೆ ನಿಮ್ಗೆ ಗೊತ್ತಿರುತ್ತೆ ಆ ಕರುಗಳು ಯಾವ್ದು ಅಂತ. ಇಲ್ಲಾಂದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಲಿಂಕ್ ಅಲ್ಲಿ ಕೊಟ್ಟಿರ್ತೀನಿ, ಚೆಕ್ ಮಾಡಿ. ಸೊ ಆ ಒಂದು ಕರುಗಳನ್ನ ಇವರೇ ಪರ್ಚೇಸ್ ಮಾಡಿರುವಂತದ್ದು. ಈಗ ಇವರ ಒಂದು ಚಪ್ಪರದಲ್ಲಿ ಆ ಒಂದು ಕರುಗಳಿದೆ. ಅತಿ ಹೆಚ್ಚು ಬೆಲೆಗೆ ಪರ್ಚೇಸ್ ಮಾಡಿದಂತಹ ಒಂದು ಕರುಗಳು, ತುಂಬಾ ಮುದ್ದಾಗಿದಂತಹ ಒಂದು ಕರುಗಳು. ಏನ್ ಹೇಳ್ತೀರಾ ಆ ಒಂದು ಕರುಗಳ ಬಗ್ಗೆ?
ಕರು ಬಗ್ಗೆ ತುಂಬ ಚೆನ್ನಾಗಿದೆ.
ಹ್ಮ್,
ವಯಸ್ಸು ಚಿಕ್ಕದು, ಬೆಳವಣಿಗೆ ದೊಡ್ಡದು, ಅದಕ್ಕೆ ತಗೊಂಡಿದ್ವಿ.
ಓಕೆ ಓಕೆ. ಆ ಸೊ ಈಗ ಉಳಿಸ್ಕೊಳ್ತೀರಾ ಇಲ್ಲ ಅಂತಂದ್ರೆ ಕರುಗಳನ್ನ ಯಾರನ್ನ ಕೇಳಿದ್ರೆ ಕೊಟ್ಬಿಡ್ತೀರಾ?
ಬಂದ್ರೆ ಕೊಡ್ತೀವಿ, ಇಲ್ಲ ನಮ್ಮ ಮನೇಲಿ
ಮನೇಲೆ ಇಟ್ಕೊಳ್ತೀರಾ? ಸೊ ಅಂದ್ರೆ ಅಷ್ಟೊಂದು ಹೈಯೆಸ್ಟ್ ಪ್ರೈಸ್ಗೆ ಕೊಟ್ಟು ತಗೋಬೇಕು ಅಂತ ಯಾಕೆ ಅನಿಸ್ತು ಹಾಲಲ್ಲಿನ ಕರುಗಳನ್ನ?
ಮೇಡಮ್. ಇಡೀ ಕರ್ನಾಟಕದಲ್ಲಿ ಈ ಓಡೇ ದನನೇ ಯಾವೂ ಇಲ್ಲ ಮೇಡಮ್, ಇಡೀ ಕರ್ನಾಟಕದಲ್ಲಿ.
ಓಕೆ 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 ಹಾ ಹಾ
ಸುಮ್ಮನೆ ಹೇಳ್ಬೋದು ನಮ್ಮನೇಲವೇ ನಮ್ಮನೇಲವ ಅಂತ. ತಗೊಂಬಂದು ನಿಲ್ಸ್ಬಿಟ್ರೆ ಫ್ರೀ ಹಂಗೆ.
ಓಕೆ ಓಕೆ.
ಹೌದು,
ಸೊ ಆಮೇಲೆ ಯಾರನ್ನ ತಂದು ನಿಲ್ಸ್ಬಿಟ್ಟಾರೆ ಸರ್ ಆಮೇಲೆ.
ನಿಲ್ಸ್ಬಿಟ್ರೆ ಫ್ರೀ ಮೇಡಮ್, ತೊಂದರೆ ಇಲ್ಲ.
ಓಕೆ. ಸೊ ಹಾಲಲ್ಲಿನ ಕರುಗಳಲ್ಲಿ ಅದನ್ನ ಬೀಟ್ ಮಾಡೋಂಥ
ಘೋಷಣೆ ಮಾಡೋರೆ.
ಹಾಲಲ್ಲಿನ ಕರುಗಳಲ್ಲಿ ಅದನ್ನ ಬೀಟ್ ಮಾಡೋಂಥದ್ದು ಯಾವ್ದು ಇಲ್ಲ ಅಂತ ನಿಮ್ಗೆ ಅನ್ಸಿದೆ.
ಹೌದು ಮೇಡಮ್ ಅವರೇ, ಆ ಉದ್ದ ಪನ್ನ, ವಯಸ್ಸು ಚಿಕ್ಕದು, ಜಾತಿ ಎರಡು ಒಂದೇ ಕೂಟ, ತುಂಬಾ ಚೆನ್ನಾಗಿ.
ಸೊ ಹಂಗಾಗಿ ಅತಿ ಹಾ ಹ್ಮ್ ಓಕೆ. ಈಗ ನೀವೇನ್ ಬೆಲೆ ಹೇಳ್ತಿದ್ದೀರಾ ಸರ್ ಅದನ್ನ?
ನಾವು ಹದಿನಾರು ಲಕ್ಷ ಹೇಳ್ತಾ ಇದೀವಿ.
ಹದಿನಾರು ಲಕ್ಷ ಹೇಳ್ತಿದ್ದೀರಾ.
ಹೌದು, ಇನ್ನೇ ಯಾರು ಬಂದು ಬರ್ತಾರೆ ಹೋಗ್ತಾರೆ, ಇನ್ನೇ ಯಾರು ತಗೊಂಡು.
ಆ ಬೆಲೆಗೆ ಬರ್ತಿದಾರಾ? ಹಾ, ಇನ್ನು ಯಾರು ಬೆಲೆ ಮಾತುಕತೆ ಕೂತ್ಕೊಂಡಿಲ್ಲ.
ಹೌದು ಹೌದು ಹೌದು, ಇಲ್ಲ,
ಸೊ ಓಕೆ, ಆ ಬೆಲೆಗೆ ಬಂದ್ರೆ ಕೊಡ್ತಿದ್ದೀರಾ.
ಹೌದು
ಸೊ ಅದನ್ನ ಬಿಟ್ರೆ ಈಗ ಕಡೆ ಹಲ್ಲೊಂದ್ ಜೊತೆ ಇದೆ ಅಂತ ಹೇಳಿದ್ರಲ್ಲ.
ಹೌದು.
ಓಕೆ, ಮತ್ತೇನ್ ಹೇಳೋದಕ್ಕೆ ಇಷ್ಟಪಡ್ತೀರಾ ಸಪ್ಪಲಮ್ಮ ಜಾತ್ರೆ ಬಗ್ಗೆ?
ಏನಿಲ್ಲ ಮೇಡಮ್, ಎಲ್ಲ ಚೆನ್ನಾಗಾಯ್ತು, ತುಂಬ ಚೆನ್ನಾಗಾಯ್ತು, ತುಂಬ ಕ್ರೌಡು.
ಸೌಲಭ್ಯಗಳೆಲ್ಲ ಹೇಗಿದೆ? ಹ್ಮ್ ಹಾ
ನಮ್ಮ ತಂದೆ ಮಾಡ್ಕೊಂಬರ್ತಾ ಇದ್ರು, ನಮ್ಮ ತಾತ ಕಾಲದಿಂದ, ನಮ್ಮ ತಾತ ಆದ್ಮೇಲೆ ನಮ್ಮ ತಂದೆ, ಈಗ ನಾವು ಮಾಡ್ತೀವಿ.
ಓಕೆ, ಈಗ ನೀವು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀರಾ.
ಹೌದು,
ಎಷ್ಟು ವರ್ಷದಿಂದ ಮಾಡ್ತಿದ್ದೀರಾ ಸರ್ ನೀವು ಜಾತ್ರೆಯನ್ನ?
ನಾವು ಒಂದು ಟೆನ್ ಇಯರ್ಸ್ನಿಂದ ಮೆರವಣಿಗೆ ಮಾಡ್ತಾನೆ ಇದ್ದೀವಿ. ಟೆನ್ ಇಯರ್ಸಿಂದ ಈ ಜಾತ್ರೆಗೆ ಹಳಬರು ನಾವು.
ಟೆನ್ ಇಯರ್ಸ್ ಇಂದಾನು ಕೂಡ ನೀವು ಮೆರವಣಿಗೆ ಮಾಡ್ಕೊಂಡು ಹೋಗ್ ಹೌದಾ?
ಹೌದು, ನೀವು ಹೋದ ವರ್ಷ ನಂಗೆ ಕರೆದೇ ಬಂದಿಲ್ಲ ನೀವು.
ಓಕೆ ಓಕೆ ಓಕೆ.
ಬೇಡ, ಬೇಡ.
ಸರಿ ಬಿಡಿ, ಈ ವರ್ಷ ಬಂದ್ ಮಾಡ್ಕೊಟ್ಟಿದೀವಿ.
ಓಕೆ,
ಮತ್ತೇನ್ ಹೇಳ್ತೀರಾ ಸರ್?
ಇನ್ನೇನಿಲ್ಲ ಮೇಡಮ್, ಎಲ್ಲ ತುಂಬಾ ಚೆನ್ನಾಗಿ ನಡೀತು.
ಓಕೆ, ಸೊ ಜಾತ್ರೆ ತುಂಬಾ ಚೆನ್ನಾಗಿ ಕಟ್ಟಿದೆ, ಬಟ್ ವ್ಯಾಪಾರ ಹೇಗಿದೆ?
ವ್ಯಾಪಾರ ಎರಡು ಲಕ್ಷ ಒಳಗಡೆ, ಮೂರು ಲಕ್ಷ ಒಳಗಡೆ ಚೆನ್ನಾಗಿ ನಡೀತಾ ಇದೆ.
ನಾ ಚೆನ್ನಾಗಿ ನಡೀತಾ ಇದೆ. ಅತಿ ಹೆಚ್ಚು ಬೆಲೆ ಅಂತಂದ್ರೆ ಸ್ವಲ್ಪ ಹಿಂದೆ ಮುಂದೆ ನೋಡ್ತಿದ್ದಾರೆ ಜನ ಬರೋದಕ್ಕೆ.
ಹೌದೌದು ಹೌದೌದು.
ಸಪಲಮ್ಮ ಜಾತ್ರೆ ಬಿಟ್ಟು ಬೇರೆ ಯಾವ್ದು ಮಾಡ್ತೀರಾ?
ನಾವು ಯಾವ್ದಕ್ಕೂ ಹೋಗಲ್ಲ ಮೇಡಮ್, ನೋಡಕ್ ಹೋಗ್ತೀವಿ, ಇದೊಂದು ಮಾತ್ರ ಇದು ಮಾಡ್ತೀವಿ.
ನೋಡೋದಕ್ಕೂ ಹೋಗಲ್ವಾ? ವಿಸಿಟ್ ವಿಸಿಟ್ ಮಾಡ್ತೀರಾ? ಸೊ ಈ ಇದು ಮಾತ್ರ ಜಾತ್ರೆ ಮಾಡ್ತೀರಾ, ಸಪಲಮ್ಮ ಜಾತ್ರೆ.
ಹೌದೌದು.
ಸೊ ನಿಮ್ಮ ಆ ಮಾತಾಡಿ.
ಈಗ ಸೈಲೆಂಟ್ ಆಗಿರಲ್ಲ.
ಸೊ ಸಾಕಷ್ಟು ಜನ ಫ್ರೆಂಡ್ಸ್ ಎಲ್ಲರೂ ಕೂಡ ನಿಮ್ಗೆ ಸಾಥ್ ಕೊಡೋದಕ್ಕೆ ಬಂದಿದ್ದಾರೆ. ಏನಾದ್ರು ಹೇಳ್ತಾರಾ ಫ್ರೆಂಡ್ಸ್ ಏನಾದ್ರು? ಅಷ್ಟೇನಾ? ನೀವೇ ಮಾತಾಡ್ತೀರಾ ಸರ್?
ಮಾತಾಡೋಣ ಅಣ್ಣ, ಕೊಡು.
ನಾವು ನಮ್ಮ ಪುರುಷಣ್ಣವ್ರು ನಮ್ಮ ಪುರುಷಣ್ಣವರು ಇದಕ್ಕೆ
ಇರ ಇರ ಇಲ್ಲ.
ರೇ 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 ಹಾ, ಹೇಳಿ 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 ಸರ್, ಮಾತಾಡಿ.
ಹೇಳಿ. ಎಲ್ಲರಿಗೂ ನಮಸ್ಕಾರ. ಏನ್ ಇವತ್ತೊಂದು ಸಪ್ಲಮ್ಮ ಜಾತ್ರೆಗೆ ನಮ್ಮ ಪುರುಷೋತ್ತಮ್ ಸ್ನೇಹಿತರು, ಓಕೆ, ನಮ್ಮ ಸ್ನೇಹಿತರು ಹಾಲಲ್ಲಿನಲ್ಲಿ ಅತಿ ಹೆಚ್ಚು ನಾನು ನಾನು ನಮ್ಮ ತಂದೆ ಕಾಲದಿಂದ ನಮ್ಮ ತಾತನ ಕಾಲದಿಂದ ಎತ್ಕೊಳ್ತಾ ಇದ್ದೀನಿ.
ಹಾ
ಆದ್ರೆ ಹಾಲಲ್ಲಿನ ಕರುಗಳು ನಾವು ಹೋದ ವರ್ಷ ಹದಿನಾರು ಕಾಲು ಲಕ್ಷಕ್ಕೆ ಇದೇ ಜಾತ್ರೆಲಿ ಎತ್ತಾಗಿದ್ವಿ. ಬಟ್ ಹಾಲಲ್ಲಿನಲ್ಲಿ ಅತಿ ಹೆಚ್ಚು ಬೆಲೆ ಕೊಟ್ಟು ಹನ್ನೊಂದು ಲಕ್ಷ ಕಟ್ಟು ಈ ಕರುಗಳು ಇದೆ ಅಲ್ಲ,
ಹಾ
ಹೌದೌದು.
ಈ ಕರುಗಳನ್ನ ತಂದಿದ್ದಾರೆ. ಇವ್ರಿಗೆ ಒಳ್ಳೇದಾಗ್ಲಿ, ಆ ಸಪ್ಲಮ್ಮ ದೇವಿ ಆಶೀರ್ವಾದ ಇವ್ರಿಗೆ ಸದಾಕಾಲ ಇರ್ಲಿ. ಮುಂದಿನ ದಿನಗಳಲ್ಲಿ ಒಂದ್ ಜೊತೆ ಅಂತ ಇರೋದು ಹಾಗೆ ನೂರಾರು ಜೊತೆ ಕಟ್ಟುವಂತ ಶಕ್ತಿ ಕೊಡ್ಲಿ ಆ ಸಪ್ಲಮ್ಮ ಅಂತ ಆ ತಾಯಿಯಲ್ಲಿ ಕೇಳ್ಕೊಂಡು ತಾವೆಲ್ಲರೂ ಏನ್ ಬಂದಿದ್ದೀರಾ ಇವ್ರು
ಪುರುಷೋತ್ತಮ್ಗೆ ಪುರುಷೋತ್ತಮ್ಗೆ.
ತಮ್ಮ ಮೂಲಕ ಅವ್ರಿಗೆ ಅಭಿನಂದನೆಗಳು ಸಲ್ಲಿಸ್ತೀನಿ. ಸರಿ.
thank you thank you thank you so much. So all the best ನಿಮ್ಮ ಎಲ್ಲ ಫ್ಯೂಚರ್ ಪ್ಲಾನ್ಸ್ಗೆ. ಮುಂದಿನ ವರ್ಷ ಇನ್ನೂ ಹೆಚ್ಚಿನ ಒಂದು ಸಂಖ್ಯೆಯಲ್ಲಿ hallikar ಹೋರಿಗಳನ್ನ ಕಟ್ಟಂಗಾಗ್ಲಿ ಅಂತ ನಾವು ಕೂಡ ಆಶಿಸ್ತೀವಿ. ಸೊ ಇದೇ ರೀತಿ ಜಾತ್ರೆಗಳನ್ನ ಮಾಡ್ಕೊಂಡು ಉಳಿಸ್ಕೊಂಡು ಹೋಗಿ ಅಂತ ಹೇಳ್ತೀವಿ.
ಚಾನಲ್
Karnatakamadhyama Instagram ಅಲ್ಲಿ sumamanjunath ಅಫಿಷಿಯಲ್ ಅಂತ ಇದೆ, ನೋಡಿದ್ದೀರಾ?
ನೋಡಿದ್ದೀನಿ ನಾನು,
ಹಾ,
ನಿಮ್ದೆಲ್ಲ ನೋಡ್ತೀನಿ.
Instagram ಅಲ್ಲ
ಹೌದೌದೌದು, ನಾ ಹೆಚ್ಚು ಕಡಿಮೆ ನಿಮ್ದು ಸಿಕ್ಸ್ಟೀನ್ ಕೆ ಸೆವೆಂಟೀನ್ ಕೆ ಎಲ್ಲ ಓಡಿ ನೋಡಿದ್ದೀನಿ.
ಸಿಕ್ಸ್ಟಿ ಎಲ್ಲ ಮಿಲಿಯನ್ಸ್ ಎಲ್ಲ ಓಡಿದೆ ಸರ್.
ಹೌದೌದು. ನೀ ಅಲ್ಲಲ್ಲ, ಕ- ನಮ್ ಘಾಟಿ ಜಾತ್ರೆಯಲ್ಲಿ ಎಲ್ಲ ಇದ ಬಿಡೋ.
ಹಾ.
ಎನ್ ಎಫ್ ಎನ್ ಎಫ್ ಅಂದ್ರು ಮೇಡಮ್ ನನ್ಗೆ ಗೊತ್ತು, ಚೆನ್ನಾಗಿ ಬಿಡೋದು. ಘಾಟಿ ಜಾತ್ರೆಯಿಂದನೂ ಚೆನ್ನಾಗಿ ಪರಿಚಯ. ಹೌದು ಹೌದು.
ನಮ್ ಸಪ್ಳಂ ಜಾತ್ರೆ.